ಬೆಂಗಳೂರಿನಲ್ಲಿ ಭ್ರಷ್ಟ ಇನ್ಸ್ಪೆಕ್ಟರ್ಗಳ ರಣಬೇಟೆ ಆಡಲಾಗಿದೆ. ಇದು ಖಾಕಿ ಕೋಟೆಗೆ ನುಗ್ಗಿರತಕ್ಕಂಥ ಸಸ್ಪೆಂಡ್ ಕಹಾನಿಯ ಒಂದು ಸುದ್ದಿ ನಿಮ್ಮ ಮುಂದೆ Karnataka News ಬೀಟ್ನಲ್ಲಿ. ಬೆಂಗಳೂರಿನಲ್ಲಿ ಭ್ರಷ್ಟ ಅಧಿಕಾರಿಗಳ, ಭ್ರಷ್ಟ ಇನ್ಸ್ಪೆಕ್ಟರ್ಗಳ ರಣಬೇಟೆಯಾಡಲಾಗಿದೆ. ಇದು ಖಾಕಿ ಕೋಟೆಗೆ ನುಗ್ಗಿರುವ ಸಸ್ಪೆಂಡ್ ಕಹಾನಿಯಾಗಿದೆ. ನಗರದ ಎರಡು ಠಾಣೆಯ ಇನ್ಸ್ಪೆಕ್ಟರ್ಸ್ ಸಸ್ಪೆಂಡ್ ಆಗಿದ್ದಾರೆ. ಕೋರಮಂಗಲ ಠಾಣೆಯ ಇನ್ಸ್ಪೆಕ್ಟರ್ ಲೂಯಿರಾಮರೆಡ್ಡಿ, ಹಲಸೂರು ಠಾಣೆಯ ಇನ್ಸ್ಪೆಕ್ಟರ್ ಹನುಮಂತ ಭಜಂತ್ರಿ ಇಬ್ಬರನ್ನ ಕೂಡ ಅಮಾನತು ಮಾಡಿ ಕಮಿಷನರ್ ಆದೇಶವನ್ನ ಕೂಡ ಹೊರಡಿಸಿದ್ದಾರೆ. ಸಸ್ಪೆಂಡ್ ಆದೇಶವನ್ನ ಹೊರಡಿಸಿದ್ದಾರೆ ಸೀಮಂತ್ ಕುಮಾರ್ ಸಿಂಗ್. ಸಸ್ಪೆಂಡ್ ಆದೇಶವನ್ನ ಹೊರಡಿಸಿದ್ದಾರೆ ಸೀಮಂತ್ ಕುಮಾರ್ ಸಿಂಗ್. ಬೆಂಗಳೂರಿನಲ್ಲಿ ಭ್ರಷ್ಟ ಇನ್ಸ್ಪೆಕ್ಟರ್ಗಳ ರಣಬೇಟೆಯನ್ನ ಆಡಿರುವಂಥದ್ದು. ಇನ್ನ ಖಾಕಿ ಕೋಟೆಗೆ ಸಸ್ಪೆಂಡ್ ಕಹಾನಿ ನುಗ್ಗಿರುವಂಥದ್ದು. ಎಸ್, ನಗರದ ಎರಡು ಠಾಣೆಯ ಇನ್ಸ್ಪೆಕ್ಟರ್ಸ್ ಅನ್ನ ಸಸ್ಪೆಂಡ್ ಅನ್ನ ಮಾಡಲಾಗಿದೆ. ಹಾಗಾದ್ರೆ ಯಾರು ಸಸ್ಪೆಂಡ್ ಆಗಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ ಕೋರಮಂಗಲ ಠಾಣೆಯ ಇನ್ಸ್ಪೆಕ್ಟರ್ ಲೂಯಿರಾಮರೆಡ್ಡಿ ಹಾಗೆ ಹಲಸೂರು ಠಾಣೆಯ ಇನ್ಸ್ಪೆಕ್ಟರ್ ಹನುಮಂತ ಭಜಂತ್ರಿ. ಕೋರಮಂಗಲ ಠಾಣೆಯ ಇನ್ಸ್ಪೆಕ್ಟರ್ ಲೂಯಿರಾಮರೆಡ್ಡಿ ಸಸ್ಪೆಂಡ್ ಆಗಿದ್ದಾರೆ. ಲೂಯಿರಾಮರೆಡ್ಡಿ ಅಮಾನತು ಆಗಲು ಕಾರಣ ಏನು ಅಂತ ಗೊತ್ತಾ? ಆ ಕಾರಣ ಏನು ಅಂದ್ರೆ, ಪೊಲೀಸ್ ಆಯುಕ್ತರು ನಗರದ ನೈಟ್ ರೌಂಡ್ಸ್ ನಲ್ಲಿರ್ತಾರೆ. ಈ ವೇಳೆ ಕೋರಮಂಗಲದ ಪಬ್ ಮತ್ತೆ ಬಾರ್ಗಳು ಓಪನ್ ಆಗಿರುತ್ತೆ. ಪಬ್ಗಳ ಸದ್ದು ಸೀಮಂತ್ ಕುಮಾರ್ ಸಿಂಗ್ ಅವರ ಕಿವಿಗೆ ಬಿದ್ದಿದೆ. ಅವಧಿ ಮೀರಿ ಪಬ್ ತೆರೆಯೋಕೆ ಪರ್ಮಿಷನ್ನ ಕೊಟ್ಟಿದ್ರು ಪಿಐ. ಹಣ ಪಡೆದು ಪಬ್ಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಓಪನ್ಗೆ ಪರ್ಮಿಷನ್ನ ಕೊಟ್ಟಿದ್ರು. ಈ ಬಗ್ಗೆ ವರದಿಯನ್ನ ಕೂಡ ಕೇಳಿದ್ರು ಸೀಮಂತ್ ಕುಮಾರ್ ಸಿಂಗ್ ಅವರು. ವರದಿಯಲ್ಲಿ ಕರ್ತವ್ಯ ಲೋಪ ಎಸಗಿರೋದು ಸಾಬೀತಾಗಿದೆ. ಹೀಗಾಗಿ ಸಸ್ಪೆಂಡ್ ಅನ್ನ ಮಾಡಲಾಗಿದೆ. ಇನ್ಸ್ಪೆಕ್ಟರ್ ಲೂಯಿರಾಮರೆಡ್ಡಿ ಅವರನ್ನ ಅಮಾನತು ಮಾಡಲಾಗಿದೆ. ಅವಧಿ ಮೀರಿ ಪಬ್ ತೆರೆಯಲು ಪರ್ಮಿಷನ್ನ ಕೊಟ್ಟಿದ್ರು ಈ ಪೊಲೀಸ್ ಇನ್ಸ್ಪೆಕ್ಟರ್. ಹೀಗಾಗಿ ಕೋರಮಂಗಲ ಠಾಣೆಯ ಇನ್ಸ್ಪೆಕ್ಟರ್ ಲೂಯಿರಾಮರೆಡ್ಡಿ ಅವರನ್ನ ಅಮಾನತು ಮಾಡಲಾಗಿದೆ. ಇನ್ನ ಹಲಸೂರು ಗೇಟ್ ಠಾಣೆಯ ಇನ್ಸ್ಪೆಕ್ಟರ್ ಹನುಮಂತ ಭಜಂತ್ರಿ ಅವರನ್ನ ಕೂಡ ಸಸ್ಪೆಂಡ್ ಮಾಡಲಾಗಿದೆ. ಹನುಮಂತ ಭಜಂತ್ರಿ ಅವರ ಅಮಾನತಿಗೆ ಹವಾಲಾ ಹಣವೇ ಕಾರಣವಾಗಿದೆ. Inspector Hanumantha Bhajantri full roll call ಗಿರಾಕಿ ಅಂತೆ. ಗೋಲ್ಡ್ ರಿಕವರಿಯಲ್ಲಿ ಎಲ್ಲಾನು ಕೂಡ ಗುಳುಂ ಮಾಡಿದ್ರಂತೆ ಈ ಭಜಂತ್ರಿ. ಹವಾಲಾ ಹಣವನ್ನ ಹಿಡಿದು ವಸೂಲಿಗೆ ಮುಂದಾಗಿದ್ರಂತೆ ಹನುಮಂತ ಭಜಂತ್ರಿ ಅವರು. ಮಾಹಿತಿಯನ್ನ ಪಡೆದು ಉದ್ಯಮಿ ಹಿಡಿದಿದ್ದಂತಹ ಹನುಮಂತ ಭಜಂತ್ರಿ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಆ ಉದ್ಯಮಿ ಬಳಿ ಒಂದು ಕೋಟಿಯಷ್ಟು ಹಣ ಕೂಡ ದೊರೆತಿತ್ತಂತೆ. ವ್ಯವಹಾರದ ದುಡ್ಡು ಸ್ವಾಮಿ ಅಂತ ಹೇಳಿದ್ರೂ ಕೂಡ ಕೇಳದ ಹನುಮಂತ ಭಜಂತ್ರಿ ಅವರು ಒಂದು ಕೋಟಿ ಕೊಟ್ಟರಷ್ಟೇ ಬಿಟ್ಟು ಕಳುಹಿಸ್ತೀನಿ ಅಂತ ಕೂಡ ಹೇಳಿದ್ರಂತೆ. ಆ ಉದ್ಯಮಿಯಿಂದ ಒಂದು ಕೋಟಿ ಪಡೆದಿದ್ದಂತಹ ಇನ್ಸ್ಪೆಕ್ಟರ್ ಭಜಂತ್ರಿ. ಇನ್ನ ಭಜಂತ್ರಿ ವಿರುದ್ಧ ಪೊಲೀಸ್ ಆಯುಕ್ತರಿಗೆ ದೂರನ್ನ ಕೂಡ ನೀಡಿದ್ರು ಆ ಉದ್ಯಮಿ. ದೂರಿನ ಅನ್ವಯ ತನಿಖೆಯನ್ನ ಕೂಡ ನಡೆಸಲಾಗಿದೆ. ಹಾಗೆ ವರದಿಯನ್ನ ಕೂಡ ಪಡೆದಿದ್ರು ಕಮಿಷನರ್ ಸೀಮಂತ್ ಸಿಂಗ್ ಅವರು. ವರದಿಯಲ್ಲಿ ಭಜಂತ್ರಿ ಕೋಟಿ ಸುಲಿಗೆ ಮಾಡಿರೋದು ಕೂಡ ಸಾಬೀತಾಗಿದೆ. ಹೀಗಾಗಿ ಇದೇ ಕಾರಣಕ್ಕೆ ಇನ್ಸ್ಪೆಕ್ಟರ್ ಭಜಂತ್ರಿಗೆ ಗೇಟ್ ಪಾಸ್ ಅನ್ನ ಕೂಡ ನೀಡಲಾಗಿದೆ. ಇಬ್ಬರನ್ನ ಕೂಡ ಅಮಾನತು ಮಾಡಲಾಗಿರುವಂಥದ್ದು. ಸಸ್ಪೆಂಡ್ ಆದೇಶವನ್ನ ಸೀಮಂತ್ ಸೀಮಂತ್ ಕುಮಾರ್ ಸಿಂಗ್ ಅವರು ಹೊರಡಿಸಿದ್ದಾರೆ.